ಹಾಯ್ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? ಅಂತೂ ಇಂತೂ ನಮ್ಮ ಗಾಡಿ ಕೂಡ ರೆಡಿಯಾಗಿ ಬಂತು. ಬೇಜಾರಾಗ್ತಾಯಿತ್ತು ಆ್ಯಕ್ಚುಲಿ ಅವತ್ತು ಇದ್ದಕ್ಕಿದ್ದಂಗೆ ಆ ಮಳೇಲಿ ಸ್ಟಾಪ್ ಆಗೋಯ್ತು. ನನಗೂ ಹುಷಾರಿಲ್ಲ, ನಡ್ಕೊಂಡು ಬಂದ್ವಿ. ಈಗ ಶೋರೂಮಿಂದ ತಂದಂಗಿದೆ. ನಮ್ಮ ಮನೆಯವ್ರು ನೀಟ್ ಅಂದರೆ ನೀಟು, ಅಷ್ಟು ನೀಟಾಗಿ ಕ್ಲೀನ್ ಮಾಡಿಸ್ಬಿಟ್ಟಿದ್ದಾರೆ. ಸೊ ನಾನಿವಾಗ ಭೀಮನ ಅಮಾವಾಸ್ಯೆ ಎಲ್ಲ ಇವತ್ತು, ಮಗ ಇಲ್ಲಿ ಎಣ್ಣೆ ಹಚ್ಕೊಂಡು ಆಟ ಆಡ್ತಾ ಇದ್ದಾನೆ. ಸೊ ನಮ್ಮನೆ ಆಲ್ಮೋಸ್ಟ್ ಎಲ್ಲ ಕಡೆ ತೋರಿಸಿದ್ದೀನಿ ಅನಿಸುತ್ತೆ ನಾನು ನಮ್ಮ ಮನೇನ. ನಮ್ಮ ಮನೆ ಪಕ್ಕನೇ ನಾವೊಂದು ತೋಟ ಮಾಡ್ಕೊಂಡಿದ್ದೀವಿ ಇಲ್ಲಿ. ಅಲ್ಲಿ ಹೋಗ್ಬಿಟ್ಟು ಸ್ವಲ್ಪ ಹೂ ಕಿತ್ಕೊಂಬರೋಣ ಅಂತ ಹೋಗ್ತಾ ಇದ್ದೆ. ಬನ್ನಿ ಕರ್ಕೊಂಡು ಹೋಗ್ತೀನಿ. ನಮ್ಮ ತೋಟದ್ದು ವಿಡಿಯೋ ಯಾವುದು ಮಾಡಿಲ್ಲ ಕರೆಕ್ಟಾಗಿ ಅನಿಸುತ್ತೆ. ಏನಾದ್ರೂ ಹಿಂದಿನ ದಿವಸ ಇರುತ್ತಲ್ಲ ಪೂಜೆಗೆ ಹಾಕಿದ್ದು ಹೂನ ಇಲ್ಲಿ ಹಾಕ್ಬಿಟ್ಟು ನೆಕ್ಸ್ಟು ಬಂದರೆ ಇಲ್ಲಿರೋ ಹೂಗಳನ್ನ ಕಿತ್ಕೊಂಡು ಹೋಗ್ತೀನಿ. ಹಚ್ಚು ಬಾಯಲ್ಲಿ ಇಟ್ಕೊ, ಮಾತಾಡು. ಅದು ಕಿತ್ಕೋಬೇಕು, ಹಾಕು.
ಇದು
ಹ್ಞೂ,
ಹಾ ಹ್ಮ್
ಯಾಕೆ ಸೊಳ್ಳೆ ಕಚ್ತಿದ್ಯಾ? ಸೈಡಿಗೆ ಬಾ ನೋಡ್ಕೊಂಡು ಇಟ್ಕೋ. ಈಗ ಅದನ್ನು ಹಾಕಮ್ಮ, ಇಟ್ಕೊತೀನಿ. ಒಳಗಡೆ ನೋಡೋಣ ಬಾ.
ಇಲ್ಲಿದೆ ಇಲ್ಲಿದೆ
ಎಲ್ಲಿ? ಹ್ಞೂ
ಇಲ್ಲಿ
ಹ್ಞೂ ಇದು ನಡಿ ಒಳಗಡೆ.
ಇಲ್ಲಿದೆ.
ಇಲ್ಲಿದೆ ಎಲ್ಲ. ಸ್ವಲ್ಪ ಸೊಳ್ಳೆನೂ ಆಗ್ಬಿಟ್ಟೈತಲ್ವ ಚೀಕ್ ಸಿಕ್ಕಾಪಟ್ಟೆ.
ಹ್ಮ್ ಕಚ್ಚುತ್ತೆ ಜಾಸ್ತಿ.
ರೋಸೆಲ್ಲ ಖಾಲಿ ಆಗ್ಬಿಟ್ಟಿದೆ.
ಹ್ಮ್ ಹಾ
ಇದೊಂದು ಇದು ಬಿಟ್ಟೈತೆ ಅಚ್ಚು ಗೊನೆ, ಇದು ಒಂದು ಬಿಟ್ಟೈತೆ, ಆದರೆ ಇದು ಮಾಡಾಕ್ಬಿಟ್ಟೈತೆ ನೋಡಿ ಇಲ್ಲಿ. ಅಲ್ಲೊಂದು ಬಿಟ್ಟಿದೆ, ಬಾಕೊಂಬಿಟ್ಟೈತೆ. ಪಪ್ಪನ ಹತ್ರ ಕೊಡಿಸ್ಬೇಕಿದ್ದನ್ನು ಅದಕ್ಕೊಂದು. ಹಾನಮ್ಮ, ಹ್ಞೂ ಕಿತ್ಕೊಂಬ. ಏನು ಯಾವುದು?
ಅದನ್ನ ಕಿತ್ಕೋಬಾರ್ದು ಆ ಪಿಂಕ್ ಕಲರ್ನ.
ಏಕೆ
ಅದನ್ನ ಮೂಸಿದ್ರೆ ಅದನ್ನ ದೇವ್ರಿಗೂ ಹೋಗ್ಕೊಡ್ದಿಲ್ಲ ಅಂದ್ರೆ ಮತ್ತೆ ಅದನ್ನ ತಿನ್ಲೂಬಾರ್ದಂತೆ.
ಅದು ತಿನ್ನಬಾರ್ದು, ದೇವ್ರಿಗೆ ಒಳ್ಳೇದು. ಅದು ತಿಂದರೆ ಅಂದರೆ ಏನೋ ವಿಷ ಇದೆ ಅಂತ ಹೇಳ್ತಾರೆ.
ತುಳಸಿ ತುಳಸಿ ಗೊನೆ ತುಳಸಿದಿದು
ಹ್ಞೂ ಏನು ಹೇಳು? ಸಾಕಲ್ಲ ಮೆಣಸಿನ್ಕಾಯಿ, ಆಮೇಲೆ ಬೇಕಂದರೆ ಫ್ರೆಶಾಗಿ ಕಿತ್ಕೊಳ್ಳೋಣ. ನಾನಿಲ್ಲಿ ಕೆಲವೊಂದು ಮೆಣಸಿನ ಗಿಡಗಳು ಎಲ್ಲ ಒಂದು ಸ್ವಲ್ಪ ಕಳೆ ಬೆಳ್ಕೊಂಬಿಟ್ಟಿದೆ ಅಲ್ವಾ ಅಚ್ಚು?
ಅಚ್ಚು ಅಚ್ಚು ಅದು
ಹ್ಮ್ ಹ್ಮ್
ಕಿತ್ಕೊಂಡ ಪಿಂಕ್ ಕಲರ್ದು
ಆ ಪಿಂಕ್ ಕಲರ್ದು ಇಲ್ಲಿ ಒಂದು
ಪಿಂಕ್ ಕಲರ್ ಕಿತ್ಕೊಂಡೆ.
ಲಾಸ್ಟಲ್ಲಿ ಇಲ್ಲಿ ಇದು ಕನಕಾಂಬ್ರದ್ದು ಒಂದೆರಡು ಕಿತ್ಕೊ ಈ ಥರದ್ದು.
ಕಂಬ ಅಕ್ಕ ಎರಡಂತೆ.
ಇಲ್ಲ ಇಲ್ಲ ಕನಕಾಂಬ್ರದ್ದು ಮಗನೆ.
ಇದೆ.
ಹ್ಞೂ ನಿಧಾನ ನಿಧಾನ. ಎಣ್ಣೆ ಹಚ್ಕೊಂಡಿದ್ಲ, ಬೇಗ ಬೇಗ ಸ್ನಾನ ಮಾಡಿ. ಸಕ್ಕ ಸೊಳ್ಳೆ ಕಚ್ತೆ. ಬನ್ನಿ ಸಾಕು, ಬನ್ನಿ ಬನ್ನಿ ಸಾಕು, ತುಂಬ ಸೊಳ್ಳೆ ಎತ್ಕೊಂಡ್ಬಿಟ್ಟಿದೆ ಅಚ್ಚುಮ್ಮ.
ಲೆಮನ್ ಎಷ್ಟು ಎಷ್ಟು ಎಷ್ಟಿದೆ?
ಹ್ಞೂ ನಡಿ, ಡೋರ್ ಹಾಕೊಂಡು ಲಾಕ್ ಮಾಡ್ಕೊಂಡು ಲಾಕ್ ಮಾಡಮ್ಮ. ನುಗ್ಗೆ ಸೊಪ್ಪು ಅಪ್ಪನ ಹತ್ರ ಕೀಳಿಸ್ಕೊಬೇಕಣೋ, ನಾಳೆಗೆ ಏನಾದರೂ ಪಲ್ಯ ಮಾಡೋದಾಗುತ್ತೆ. ಏನು ಸರಿ ಬಾಯ್ತು,
ಎಲ್ಲಿತ್ತಿಲ್ಲ ಆ ಬ್ಯಾಸ್ಕೆಟ್ ಒಳಗಡೆ ಬಾಲ್.
ಗೊತ್ತಿಲ್ಲಮ್ಮ. ಹ್ಞೂ ನನಗೆ ಸಿಕ್ಕಾಪಟ್ಟೆ ಗಿಡ ಅಂದರೆ ಇಷ್ಟ, ಸೊ ಬೆಳೆಸ್ಕೊಂಡಿದ್ದೀನಿ ಅದಕ್ಕೆ. ಬರ. ಆ್ಯಕ್ಚುಲಿ ನಮ್ಮನೆ ಹತ್ರ ತುಂಬೆ ಹೂವು ಇರಲಿಲ್ಲ, ಇಲ್ಲಿಗೆ ಬಂದು ತುಂಬೆ ಹೂವು ಕಿತ್ಕೊಳ್ಳೋಣ ಅಂತ ಬಂದಿದ್ದೆ. ತುಂಬೆ ಹೂವು ತುಂಬ ಶ್ರೇಷ್ಠ ಆ್ಯಕ್ಚುಲಿ. ಇದರಿಂದ ಒಂದು ಕಥೆನೇ ಇದೆ. ಭೀಮನ ಅಮಾವಾಸ್ಯೆಗೆ ತುಂಬೆ ಹೂವಿಟ್ಟು ಪೂಜೆ ಮಾಡಿದ್ರೆ ತುಂಬ ಆಯುಷ್ಯ ಜಾಸ್ತಿ ಆಗುತ್ತಂತೆ. ಪಾರ್ವತಿ ದೇವಿ ಆ್ಯಕ್ಚುಲಿ ಇದನ್ನು ಹೇಳಿರ್ತಾರೆ ಏನಕ್ಕೆ ಅಂತ, ರಾತ್ರಿಗೆ ಹೇಳ್ತೀನಿ ಏನಕ್ಕೆ ಅಂತ. ಬಟ್ ನನ್ನ ಅದೃಷ್ಟಕ್ಕೆ ಸದ್ಯಕ್ಕೆ ತುಂಬೆ ಹೂವು ಸಿಗ್ತಾ ಇದೆಯಲ್ಲ, ಅದಕ್ಕೆ ಖುಷಿ ಪಡಬೇಕು. ಅದು ಬೆಂಗಳೂರಲ್ಲಿ ಇದ್ಕೊಂಡು ನಮ್ಮನೆ ಹತ್ರ ಇರಲಿಲ್ಲ, ಇದು ನನ್ನ ಫ್ರೆಂಡ್ ಮನೆ, ಅದ್ರ ಪಕ್ಕದಲ್ಲಿ ಸ್ವಲ್ಪ ಅವರು ಗಿಡಗಳು ಹಾಕಿದ್ರು, ಅದಕ್ಕೆ ಇಲ್ಲಿ ಸ್ವಲ್ಪ ಕಿತ್ಕೊಳ್ಳೋಣ ಅಂತ ಬಂದಿದ್ದೆ. ಶಿವಂಗೆ ತುಂಬ ಪ್ರಿಯವಾದ ಹೂವು ಕೂಡ ಇದು. ನನಗಂತೂ ಖುಷಿ ಆಗ್ತಿದೆ ಇವತ್ತು, ಅಟ್ಲೀಸ್ಟ್ ಇಷ್ಟಾದರೂ ಸಿಗ್ತಿದೆಯಲ್ಲ ಅಂತ. ಎಲ್ಲ ಹೂವಿಗಿಂತ ತುಂಬೆ ಹೂವು ಇಟ್ಟರೆ ಅಟ್ಲೀಸ್ಟ್ ಸಿಕ್ಕಿದೆ ಸಾಕು. ಫೈನಲಿ ತುಂಬೆ ಹೂವನ್ನ ಕಿತ್ಕೊಂಡು ಮನೆ ಕಡೆಗೆ ಬಂದೆ. ಆ್ಯಕ್ಚುಲಿ ಇದು ನನ್ನ ಫ್ರೆಂಡ್ ಮನೆ, ಸೆಲ್ವಿ ಮನೆ ಅಂತ. ಅಲ್ಲಿ ಅವಳು ಇರಲಿಲ್ಲ, ಊರಿಗೆ ಪೂಜೆಗೆ ಅಂತ ಹೋಗಿದ್ರು. ಸೊ ಅಲ್ಲಿಂದ ಮತ್ತು ನಮ್ಮ ತೋಟದಿಂದ ಹೂ ಕಿತ್ಕೊಬಂದು ಎಲ್ಲ ನೆಟ್ಟೆ. ಮಕ್ಳಿಗೂ ಕೂಡ ಎಣ್ಣೆ ಸ್ನಾನ ಮಾಡ್ಸೋಣ ಅಂದ್ಬಿಟ್ಟು ಎಣ್ಣೆ ಹಚ್ಚಿದ್ದೆ, ನಮ್ಮ ಮನೆಯವರು ಮಾಡಿಕೊಂಡ್ರು. ನಾನು ಪೂಜೆ ಮಾಡಿಬಿಟ್ಟು ರೆಡಿಯಾಗೋದಕ್ಕೆ ಅಂತ ಹೋದೆ, ದೇವಸ್ಥಾನಕ್ಕೆ ಹೋಗಿದ್ದು ಬರೋಣ, ಸಂಜೆ ಆಗಿತ್ತಲ್ಲ ಅಂದ್ಬಿಟ್ಟು. ಮಕ್ಳಿಗೂ ಅಷ್ಟರಲ್ಲಿ ರೆಡಿಯಾಗಿ ಅಂತ ಹೇಳ್ಬಿಟ್ಟು ನಮ್ಮ ಮನೆಯವ್ರು ಬಂದು ಪೂಜೆ ಮಾಡಿದ್ರು. ಇವತ್ತಿನ ದಿನ ತುಂಬ ಚೆನ್ನಾಗಾಯಿತು ಅಂತ ಅಂದರೆ, ಇವತ್ತಿನ ದಿನ ಎಷ್ಟು ಶ್ರೇಷ್ಠ ಅಂತ ಅಂದರೆ, ನಾನು ಇದೆಲ್ಲ ಮುಂಚೆ ಅಷ್ಟು ಗೊತ್ತಿರಲಿಲ್ಲ. ಆಮೇಲೆ ಆಮೇಲೆ ಮಾಡ್ತಾ ಮಾಡ್ತಾ ನೋಡ್ತಾ ನೋಡ್ತಾ ಕೆಲವೊಂದು ವಿಚಾರಗಳನ್ನ ಓದಿ ತಿಳ್ಕೊಂಡಿದ್ದೀನಿ, ಕೆಲವೊಂದು ವಿಚಾರಗಳನ್ನ ಮಾಡಿ ತಿಳ್ಕೊಂಡಿದ್ದೀನಿ. ತುಂಬ ಅಂದರೆ ತುಂಬಾ ಖುಷಿ ನನಗೆ ಈ ಥರ ಎಲ್ಲ ಮಾಡೋದಕ್ಕೋಸ್ಕರ. ಅಂದರೆ ಮಕ್ಳುಗಳಿಗೆ ಹೆಂಗೆ ಗೊತ್ತಾ, ನಾವೇನು ಮಾಡಿ ತೋರಿಸ್ತೀವೋ ಪ್ರತಿಯೊಂದು ಆಚರಣೆ ಆಗಲಿ, ನಾವು ಮಾಡ್ತಿರೋ ರೀತಿ ಆಗಲಿ, ಅವ್ರು ಅದನ್ನು ನೆಕ್ಸ್ಟು ಅವ್ರಿಗೆ ಅವ್ರಿಗೆ ಆದಂಥ ಬುದ್ಧಿ ಬಂದಾಗ ಈ ಥರದ್ದೆಲ್ಲ ನೆನೆಸ್ಕೊಂಡಾಗ ನಮ್ಮ ಮನೇಲಿ ಹಿಂಗೆ ಮಾಡ್ತಿದ್ರಲ್ವ ಅಂತ ಅಟ್ಲೀಸ್ಟ್ ಸ್ವಲ್ಪನಾದರೂ ರೂಢಿಸ್ಕೊಂಡು ಹೋಗ್ತಾರೆ ಅನ್ನೋದು ಅಷ್ಟೊಂದು ಆಸೆ. ನಾನು ಇದೊಂದೇ ಅಂತಲ್ಲ, ಎಲ್ಲ ಹಬ್ಬಗಳನ್ನೂ ಅಷ್ಟೇ ಎಷ್ಟಾಗುತ್ತೋ ನನ್ನ ಕೈಲಿ ಅಷ್ಟಂತೂ ಮಾಡ್ತೀನಿ, ಮಾಡೋದಕ್ಕೆ ಪ್ರಯತ್ನ ಅಂತೂ ಪಡ್ತೀನಿ. ಜೊತೆಗೆ ಇವತ್ತಿನ ಹಬ್ಬದ ವಿಶೇಷ ಹೇಳೋಣ ಅಂತಲೇ ಅಂದ್ಕೊತಾ ಇದ್ದೆ. ಇದು ಜ್ಯೋತಿರ್ಭೀಮೇಶ್ವರ ವ್ರತ ಅಂತ. ಎಲ್ಲರ ಮನೆಯಲ್ಲೂ ತುಂಬ ಹೆಣ್ಮಕ್ಳೆಲ್ಲ ಗಂಡನ ಆಯುಷ್ಯ ಗಟ್ಟಿಯಾಗಲಿ, ಚೆನ್ನಾಗಿರಲಿ, ನೂರಾರು ವರ್ಷ ನಮ್ಮ ದಾಂಪತ್ಯ ಇದೇ ಥರ ಇರಲಪ್ಪ, ಮುತ್ತೈದೆ ಆಗಿರೋ ಥರ ಮಾಡಪ್ಪ ಅಂತ ಕೇಳ್ಕೊಳ್ಳೋಂಥದ್ದು. ಮದುವೆ ಆಗಿರೋ ಹೆಣ್ಮಕ್ಳಂದರೆ ಹಿಂಗೆ ಮಾಡಿದ್ರೆ, ಮದುವೆ ಆಗದಿರೋ ಹೆಣ್ಮಕ್ಳು ಒಳ್ಳೆ ಸಕಲ ಗುಣ ಇರೋಂಥ ಹುಡ್ಗನ ಕೊಡಪ್ಪ ಅನ್ ಆ ಥರ ಒಂದೊಂದು ಒಂದೊಂದು ಥರ ಅಟ್ಲೀಸ್ಟ್ ಬೇಗ ಮದುವೆ ಆಗೋ ಥರ ಆಗಲಿ ಅನ್ನೋದಕ್ಕೋಸ್ಕರ ಕೂಡ ಈ ವ್ರತನ ಆಚರಿಸ್ತಾರೆ. ಇಲ್ಲಿ ಇವತ್ತು ದೇವಸ್ಥಾನಕ್ಕೆ ಹೋಗೋಣ ಅಂದ್ವಲ್ಲ, ಸ್ವಲ್ಪ ರಶ್ ಇತ್ತು ಅಷ್ಟೇ ದೇವಸ್ಥಾನ, ಸಂಜೆ ಆಗಿತ್ತು ಅಷ್ಟರಲ್ಲಿ. ಹೋಗಿದ್ದು ಬಂದ್ವಿ. ದೇವಸ್ಥಾನನೂ ತುಂಬ ಚೆನ್ನಾಗಿ ದರ್ಶನ ಆಯಿತು. ಎಲ್ಲ ಕಡೆಯೂ ಕೈ ಮುಗಿದು, ನಾನು ತುಂಬ ದಿನ ಆಗಿತ್ತು ಅಲ್ಲಿಗೆ ಹೋಗ್ಬಿಟ್ಟು. ಮನಸ್ಸಿಗೆ ಏನೋ ಒಂಥರ ನಿರಾಳ ದೇವಸ್ಥಾನಕ್ಕೆ ಹೋಗಿದ್ದು ಬಂದರೆ ಅಲ್ವಾ. ಅಲ್ಲಿಗೆ ಹೋಗಿ ಎಲ್ಲ ಪ್ರಾರ್ಥನೆ ಎಲ್ಲ ಸಲ್ಲಿಸ್ಕೊಂಡು ಪೂಜೆ ಮಾಡಿಕೊಂಡು ಖುಷಿಯಾಗಿತ್ತು ಇವತ್ತು. ತುಂಬ ದಿನ ಆದಮೇಲೆ ಈ ಖುಷಿನ ನೋಡ್ತಾ ಇದ್ದೀನಿ. ಎಷ್ಟು ಚೆನ್ನಾಗಿತ್ತು ಅಂದರೆ ಅಲ್ಲಿಗೆ ಹೋಗಿ ಪೂಜೆ ಮಾಡಿಕೊಂಡು ಪ್ರತಿಯೊಬ್ಬರೂ ಅಷ್ಟೇ ಎಷ್ಟು ಭಕ್ತಿಯಿಂದ ಬಂದಿದ್ದರು ಅಂದರೆ ನೋಡ್ತಾ ಇದ್ದಂಗೆ ಖುಷಿ ಆಗೋದಕ್ಕೆ ಸ್ಟಾರ್ಟ್ ಆಗಿತ್ತು ನನಗಂತೂ. ನಮ್ಮ ಮಕ್ಕಳಂತೂ ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ತಾಯಿದ್ರು. ಬರಬೇಕಾದ್ರೆ ಸ್ವಲ್ಪ ಅಲ್ಲಿ ಪುರಿ ಖಾರ ತಗೊಳ್ಳೋಣ, ಅಲ್ಲಿ ಸ್ವಲ್ಪ ಶಾಪ್ಸ್ ಥರ ಮಾಡಿದರು ಇಲ್ಲಿ. ಸೊ ಅಲ್ಲಿ ಪುರಿ ಖಾರ ಇರಲಿಲ್ಲ, ಚುರುಮುರಿ ಏನೋ ಸಮ್ ಚಾಟ್ಸ್ ಐಟಮ್ಸ್ ಥರ ಇತ್ತು. ನಾನು ಅದ್ರಲ್ಲಿ ಪಾಪ ಮಕ್ಕಳು ಕೇಳ್ತಿರಲ್ಲ ಅಂದ್ಬಿಟ್ಟು ಚುರುಮುರಿ ಅಂತೂ ಕೊಡಿಸ್ದೆ. ಈ ಬೆಟ್ಟದ ವಿಶೇಷತೆ ಏನು ಗೊತ್ತಾ? ತುಂಬ ಅಂದರೆ ಇದು ನಾವು ನಿರ್ಮಿಸಿದ್ದೀವಿ. ಈಗಿನ ಕಾಲದಲ್ಲಿ ಕಟ್ಟಡ ಕಟ್ಕೊಂಡು ಸಿಮೆಂಟು ಕಬ್ಬಣ ಜಲ್ಲಿ ಈ ಥರ ಮಾಡಿದರೆ, ಹಳೇ ಕಾಲದ್ದು ಇದು ಬೆಟ್ಟದ ಮೇಲೆ ನಿರ್ಮಿಸಿರೋಂಥದ್ದು ಇದು. ಇಲ್ಲಿಂದ ಆ್ಯಕ್ಚುಲಿ ನಿಂತ್ಕೊಂಡು ಮೇಲ್ಗಡೆ ನೋಡಿದ್ರೆ ನಮ್ಮ ಮನೆ ಕಾಣಿಸುತ್ತೆ. ಆ ಕಲ್ಲು ನನಗಿದು ನೋಡಿದ್ರೆ ನಮ್ಮ ಮೇಲ್ಕೋಟೆನೇ ಫೀಲ್ ನೆನಪಾಗ್ಬಿಡುತ್ತೆ. ಯಾಕೆ ಅಂತ ಅಂದರೆ ಅಲ್ಲೂ ಬೆಟ್ಟ ಇಲ್ಲೂ ಬೆಟ್ಟ, ಎಷ್ಟು ಹಳೆ ವರ್ಷದಂತೆ ಗೊತ್ತಾ. ಇದಕ್ಕೆ ತುಂಬ ಇತಿಹಾಸ ಇದೆ, ಒಂದು ಐನೂರು ವರ್ಷದ ಇತಿಹಾಸ. ನನಗಂತೂ ಸಿಕ್ಕಾಪಟ್ಟೆ ಖುಷಿ. ಅಷ್ಟು ವಿಚಾರಗಳು ಗೊತ್ತಿಲ್ಲ ಅಂದ್ರೂ ಇದು ತುಂಬ ಪುರಾತನವಾದದ್ದು ಅಂತ ಮಾತ್ರ ಗೊತ್ತು. ಚೋಳರು ಕಾಲಲ್ಲಿ ಕಾಲದಲ್ಲೇ ನಿರ್ಮಾಣವಾಗಿದ್ದಂತೆ ಇದು. ಇಲ್ಲಿ ಇಲ್ಲಿ ಕಾಶಿ ವಿಶ್ವೇಶ್ವರಯ್ಯ ಸ್ವಾಮಿ ಮತ್ತು ತಿಪ್ಪ ತಿಮ್ಮಪ್ಪ ಸ್ವಾಮಿ ಎರಡು ದೇವ ದೇವಸ್ಥಾನ ಇದೆ. ಎರಡೂ ಅಷ್ಟೇ ತುಂಬ ಚೆನ್ನಾಗಿ ಪೂಜೆ ಮಾಡ್ತಾರೆ. ಮುಜರಾಯಿ ಇಲಾಖೆಗೆ ಕೂಡ ಇದು ಒಳಪಟ್ಟಿರೋದ್ರಾಗಿರೋದ್ರಿಂದ ಬೆಳಿಗ್ಗೆ ಸಂಜೆ ಖಂಡಿತ ಪೂಜೆ ಮಾಡ್ತಾರೆ. ಮತ್ತು ಯಾವ್ದಾದ್ರು ಹಬ್ಬ ವಿಶೇಷತೆ ಇದ್ದಿದ್ದ ದಿನ ದಿನವಿಡೀ ವಿಶೇಷವಾಗಿ ಪೂಜೆಗಳನ್ನೇ ಸಲ್ಲಿಸ್ತಾರೆ. ನಾವು ಅಷ್ಟೇ ಮನ್ ಇಲ್ಲಿಗೆ ಬಂದಾಗೆಲ್ಲ ಪ್ರದಕ್ಷಿಣೆ ಹಾಕ್ಬಿಟ್ಟು ಪೂಜೆ ಮಾಡಿಬಿಟ್ಟು ಹೋದರೆ ಏನೋ ಸಮಾಧಾನ. ಇದೊಂದೇ ಅಲ್ಲ ಫ್ರೆಂಡ್ಸ್, ಎಲ್ಲ ಥರ ಪೂಜೆಗಳನ್ನು ಅಷ್ಟೇ ಇಲ್ಲಿ ಊರ ಹಬ್ಬದ ಥರ ಮಾಡ್ತಾರೆ. ನಾವು ಒಂಥರ ಒಳ್ಳೆ ಕಡೆಯೇ ಬಂದು ಸೇರ್ಕೊಂಡಿದ್ದೀವಿ ಅಂತ ಹೇಳ್ಬೋದು. ಯಾಕೆ ಅಂತಂದರೆ ನಮ್ಮೂರ ಕಡೆಯೇ ನೋಡೋಂಥದ್ದು ಬೆಂಗಳೂರಲ್ಲಿ ಸಿಗೋದು ಕಷ್ಟ. ಅದ್ರಲ್ಲಿ ನಾವಿರೋ ಕಡೆ ಅಂತೂ ಊರ ಹಬ್ಬದ ಥರ ಪ್ರತಿಯೊಬ್ಬರೂ ಇನ್ವೈಟ್ ಮಾಡೋದು, ಅಕ್ಕಪಕ್ಕದಲ್ಲಿರೋರು ಅಷ್ಟೇ ಎಲ್ಲಿಂದ ಬಂದಿದ್ರೂ ನಮ್ಮವ್ರ ಥರನೇ ಟ್ರೀಟ್ ಮಾಡ್ತಾರೆ. ಎಲ್ಲ ಅಷ್ಟರ ಮಟ್ಟಿಗೆ ಚೆನ್ನಾಗಿದ್ದೀವಿ ನಾವು. ಅದೇ ನಾನು ಹೇಳಿಲ್ವಾ ಮುಂಚೆಯಿಂದನೇ, ನಮ್ಮ ಅಕ್ಕಪಕ್ಕದ ಜನ ಆಗಲಿ ನಾವಾಗಲಿ ತುಂಬ ಅಂದರೆ ತುಂಬಾ ಚೆನ್ನಾಗಿದ್ದೀವಿ. ಪೂಜೆ ಮಾಡ್ತಿದ್ರೇ ಅದ್ರದ್ದೊಂದು ವೈಬ್ಸೇ ಬೇರೆ, ಮನಸ್ಸಿಗೇನೋ ಸಮಾಧಾನ. ನನಗಿಷ್ಟು ದಿನ ಹುಷಾರಿರಲಿಲ್ಲ ಅನ್ನೋದೊಂದು ಬಿಟ್ಟರೆ ಇವತ್ತೊಂಥರ ಫುಲ್ ಆ್ಯಕ್ಟಿವಾಗಿ ಎಲ್ಲ ಕೆಲಸನೂ ಮಾಡ್ಕೊಂಡು ಮುಗಿಸ್ಕೊಂಡ್ಬಿಟ್ಟಿದ್ದೆ. ದೇವಸ್ಥಾನಕ್ಕೆ ಹೋಗಬೇಕಿತ್ತು, ಮತ್ತು ಇವತ್ತೊಂದು ದಿನವೂ ಖುಷಿಯಾಗಿತ್ತು. ನಾವು ನಾಲ್ಕು ಜನನೂ ಕೂಡ ಒಟ್ಟಿಗೆ ಹೋಗಿದ್ದು ತುಂಬ ದಿನ ಆಗಿತ್ತು. ನಮ್ಮ ಮನೆಯವರು ಅದೇ ಹೇಳ್ತಾಯಿದ್ರು, ಅಟ್ಲೀಸ್ಟ್ ವಾರದಲ್ಲಿ ಒಂದು ಸಲನಾದರೂ ಹಿಂಗೆ ಬಂದರೆ ಚೆನ್ನಾಗಿರುತ್ತೆ ಅಂತ. ಕೆಲವೊಂದು ಸಲ ಕೆಲಸದ ಒತ್ತಡದಿಂದ ಬರೋಕ್ಕಾಗಿದ್ರಲ್ಲ ಅಂತ ಹೇಳ್ಬೋದು. ಅಷ್ಟು ಬಿಟ್ಟರೆ ಇನ್ನೊಂದೇನೋ ಪ್ರೋಗ್ರಾಮ್ ಬಂದುಬಿಟ್ಟಿರುತ್ತೆ. ಆ ಗ್ಯಾಪಲ್ಲಿ ಏನೋ ಒಂದು ಸಮ್ಟೈಮ್ಸ್ ಬರೋಕ್ಕಾಗದೇ ಇರೋದಕ್ಕೆ ಅದೊಂದು ರೀಸನ್ ಬಿಟ್ಟರೆ ಇನ್ನೇನಿಲ್ಲ. ಬಟ್ ಸಿಕ್ಕಿದ ಟೈಮ್ನ ಯುಟಿಲೈಸ್ ಮಾಡ್ಕೊತೀವಿ. ಇಲ್ಲಿ ದೇವಸ್ಥಾನದಲ್ಲೂ ಅಷ್ಟೇ ತುಂಬ ಅದ್ಭುತವಾಗಿ ಪೂಜೆ ಮಾಡಿದರು. ನಾವು ಪೂಜೆ ಮಾಡಿಕೊಂಡು ಮನೆಗೆ ಬಂದ್ವಿ. ಆಮೇಲೆ ಆ್ಯಕ್ಚುಲಿ ಭೀಮನ ಅಮಾವಾಸ್ಯೆ ಅಂತ ಹೇಳ್ತಾರೆ ಅಲ್ವಾ, ಅಂದರೆ ಭೀಮನಷ್ಟೇ ಶಕ್ತಿವಂತರಾಗಿರಲಿ, ಆಯುಷ್ವಂತ ಆಗಿರಲಿ ಯಜಮಾನ್ರು ಅಂತ ಪೂಜೆ ಮಾಡುವಂಥದ್ದು. ಇದಕ್ಕೊಂದು ಚಿಕ್ಕ ಕತೆ ಇದೆ ಫ್ರೆಂಡ್ಸ್. ನನಗೆ ಆ್ಯಕ್ಚುಲಿ ಇದು ಕೇಳಿ ತಿಳ್ಕೊಂಡಿದ್ದು ಅಂತ ಅಂದರೆ, ಒಂದು ರಾಜ ಇರ್ತಾನೆ, ರಾಜನಿಗೆ ಒಬ್ಬ ಮಗ ಇರ್ತಾನೆ. ಸೊ ಮಗ ಅಂದರೆ ಎಲ್ಲೆಲ್ಲ ಪ್ರೀತಿ ರಾಜನಿಗೆ, ಒಬ್ಬನೇ ಮಗ. ಸೊ ಅವನು ತುಂಬ ಎಲ್ಲ ವಿದ್ಯೆನಲ್ಲೂ ಪಾರಂಗತಿ ಪಡೆದಿರ್ತಾನೆ. ಆಮೇಲೆ ಒಂದು ಸಲ ಯುದ್ಧಕ್ಕೆ ಅಥವಾ ಇದಕ್ಕೆ ಅಂದ್ಬಿಟ್ಟು ಅವರವ್ರನ್ನೇ ಬಿಡ್ತಿರ್ತಾರೆ ಅಲ್ವಾ, ಅದೇ ಥರ ಇವ್ರೂ ಬೇಟೆಗೆ ಅಂದ್ಬಿಟ್ಟು ರಾಜನ ಬಿಟ್ಟು ಆ ರಾಜ್ಕುಮಾರ ಮತ್ತು ಸ್ವಲ್ಪ ಜನ ಸೈನಿಕರು ಕೂಡ ಬೇಟೆಗೆ ಅಂತ ಅಂದ್ಬಿಟ್ಟು ಕಾಡಿಗೆ ಹೋಗ್ತಾರೆ. ಕಾಡಿಗೆ ಹೋಗಿ ಕ್ಷಣದಲ್ಲಿ ಹುಲಿ ಬರುತ್ತೆ ಒಂದು. ಹುಲಿ ಬಂದಾಗ ಅದ್ರದ್ದು ಆರ್ಭಟ, ಅದು ಎಗ್ರೋದು ಎಲ್ಲ ನೋಡಿಬಿಟ್ಟು ರಾಜ್ಕುಮಾರಂಗೆ ಫಸ್ಟು ಟೈಮ್ ಅದೆಲ್ಲ ಕಣ್ಣಾರೆ ನೋಡಿರ್ತಾನೆ, ಮೂರ್ಛೆ ಹೋಗಿಬಿಡ್ತಾನೆ. ಆಗ ಅಲ್ಲಿರೋಂಥ ಸೈನಿಕರೆಲ್ಲ ಇವ್ನು ಸತ್ತೇ ಹೋದ ಭಯಕ್ಕೆ ಭಯ ಪಡ್ಕೊಂಡು ಅಂದ್ಬಿಟ್ಟು ಕೈ ಕಾಲೆಲ್ಲ ತಣ್ಣಗಾಗ್ಬಿಟ್ಟಿರುತ್ತೆ. ಓ ಏನು ಮಾಡೋಕ್ಕಾಗಲ್ವಲ್ಲ, ಅದರಲ್ಲಿ ರಾಜನಿಗೂ ವಿಷಯ ಮುಟ್ಟಿಸ್ತಾರೆ, ಏನು ಮಾಡೋದು ಅಂತ. ಆಮೇಲೆ ಪಾಪ ರಾಜನಿಗೂ ದುಃಖ ತಡೆಯೋಕ್ಕಾಗಲ್ಲ. ಸೊ ದುಃಖ ತಡೆಯೋಕ್ಕಾಗದೇ ಇದ್ದಾಗ ರಾಜ ಏನು ಮಾಡೋದು ಅಂತ ಗೊತ್ತಾಗದೇ ಇದ್ದಾಗ ನನ್ನ ಮಗನ್ನ ಅದೇ ಥರ ಕಳಿಸ್ಕೊಡೋದಕ್ಕೆ ಇಷ್ಟ ಇಲ್ಲ, ಅಟ್ಲೀಸ್ಟು ಅವನದು ಮದುವೆನಾದರೂ ಮಾಡ್ಕೊಬೇಕು, ಮಾಡಿ ಮಾಡಬೇಕು ಅನ್ನೋ ಥರ ಆಸೆ ಇರುತ್ತೆ ರಾಜನಿಗೆ ಮೊದಲಿಂದನೂ. ಈಗ ಸಹ ಸತ್ತು ಬೇರೆ ಹೋಗಿದ್ದಾನೆ, ಹೆಂಗೆ ಮದುವೆ ಮಾಡೋದು ಅಂದಾಗ ಅಲ್ಲಿರೋ ಕೆಲವೊಬ್ಬರು ಬುದ್ಧಿ ಉಪಯೋಗಿಸಿ ಹತ್ತು ಸಾವಿರ ವರಹಗಳನ್ನ ಸತ್ತಿರೋ ಅಂತ ಸತ್ತಿದೆ ಅಂತ ಅಂದ್ಕೊಂಡಿರೋ ದೇಹದ ಮೇಲೆ ಇಟ್ಬಿಟ್ಟು ಈ ಇದನ್ನು ಯಾರು ಮದುವೆ ಆಗ್ತಾರೆ ಅವ್ರಿಗಿಷ್ಟು ದುಡ್ಡು ಸಿಗುತ್ತೆ ಅಂತ. ಅದರಲ್ಲಿ ಒಬ್ಬ ಪಾಪ ಒಬ್ಬ ಬಡ ರೈತ ಇರ್ತಾನೆ. ಆ ರೈತನಿಗೆ ತುಂಬ ಜನ ಹೆಣ್ಮಕ್ಳು ಇರ್ತಾರೆ ಮನೇಲಿ. ಮನೆ ತುಂಬ ಅಂದರೆ ಒಂದು ಆರೇಳು ಜನ ಅಂತ ಹೆಣ್ಮಕ್ಳು ಇರ್ಬೋದು. ಅವನು ಬಡತನ ಅಂದರೆ ಬಡತನ. ಕೆಲವೊಬ್ಬರು ಪಾಪ ನೋಡಿಬಿಟ್ಟು ಅದನ್ನು ಸುಮ್ಮನೆ ಹೊರ್ಟೋಗ್ಬಿಟ್ರೆ ದುಡ್ಡನ್ನು ಏನು ಮುಟ್ತಾನೆ. ಈ ಅಪ್ಪನಿಗೆ ದುಡ್ಡಿನ ಅವಶ್ಯಕತೆ ತುಂಬ ಇದ್ದಿದ್ದರಿಂದ ಅವು ಮ ಕೆಲವು ಅದರಲ್ಲಿ ಒಬ್ಬಳು ತುಂಬ ಪಾಪ ಮುಗ್ಧೆ ಇರ್ತಾಳೆ. ಅವಳನ್ನು ಒಪ್ಪಿಸಿ ಮದುವೆ ನಿಂದು ಇದು ಎಲ್ಲ ಅಂತ ಹೇಳಿಬಿಟ್ಟು, ಪಾಪ ಚಿಕ್ಕ ವಯಸ್ಸು ಅವಳಿಗೂ, ಗಂಡ ಬದುಕಿದ್ದಾನೆ ಹೇಗಿದ್ದಾನೆ ಏನೂ ಗೊತ್ತಿಲ್ಲ, ತಂದೆ ತಾಯಿ ಮಾತಿಗೆ ಇದು ಮಾಡಿಕೊಂಡು ಕೊನೆಗೆ ಆ ಸತ್ತಿರೋಂಥ ಹೆಣದ ಕೈಲೇ ಆ ಮಗುಗೆ ತಾಳಿ ಕಟ್ಟಿಸ್ತಾರೆ. ಆ ಹುಡುಗಿ ಪಾಪ ಏನು ನನ್ನ ಗಂಡ ಮಾತಾಡ್ತಾನೆ ಇಲ್ವಲ್ಲ ಹಿಂಗಿದೆ ಅಂತಂದಾಗ ಎಲ್ಲರೂ ಅದೇ ನಿನ್ನ ಗಂಡ ಸತ್ತೋಗಿದ್ದಾನೆ ಹಂಗೆ ಹಿಂಗೆ ಅಂತ ಹೇಳಿದಾಗ ಯಾರೋ ಪಾಪ ಒಬ್ಬರು, ಅವನು ಆ್ಯಕ್ಚುಲಿ ಮೂರ್ಛೆ ತಪ್ಪಿರೋದು ಆ ಹುಲಿ ಹಾರ್ಬಟ್ಟೆ ನೋಡಿಬಿಟ್ಟು. ಅಷ್ಟರಲ್ಲಿ ಬಂದು, ನೋಡಮ್ಮ ಹೀಗೆ ಶಿವ ಪಾರ್ವತಿದು ಪ್ರತಿಷ್ಠಾಪನೆ ಮಾಡಿಬಿಟ್ಟು ವ್ರತನ ಮಾಡು, ಖಂಡಿತ ನಿನಗೆ ನಿನ್ನ ಗಂಡನಿಗೆ ಜೀವ ಬರುತ್ತೆ, ನೀನು ನಿನ್ನ ಗಂಡ ನೂರಾರು ವರ್ಷ ಸುಖ ಸಂತೋಷದಿಂದ ಇರ್ತೀರ, ನಿನ್ನ ಗಂಡನ ಆಯುಷ್ಯ ವೃದ್ಧಿ ಆಗುತ್ತೆ ಅಂತ ಹೇಳ್ತಾರೆ. ಅವಳು ಯಾವುದೇ ರೀತಿ ಆಡ್ ಆಡಂಬರ ಇಲ್ಲದೆ, ಅಂದರೆ ತುಂಬ ಏನೋ ಎಲ್ಲ ಥರ ತಂದು ಮಾಡೋ ಥರ ಮಾಡದೆ ಇರೋದ್ರಲ್ಲೇ, ಅಲ್ಲೇ ಮಣ್ಣಿರುತ್ತೆ, ಆ ಮಣ್ಣಲ್ಲೇ ಎರಡು ಮೂರ್ತಿಗಳನ್ನ ಮಾಡ್ತಾಳೆ ಶಿವ ಪಾರ್ವತಿದು. ಅವ್ರಿಗೇನೆ ಅಲ್ಲಿರೋ ಹೂಗಳಿಂದ ಸಿಂಗರಿಸಿ ಜೊತೆಗೆ ಒಂದು ಭಂಡಾರನ ಮಾಡ್ತಾಳೆ. ಭಕ್ತಿಯಿಂದ ಪೂಜಿಸ್ತಾಳೆ. ಮತ್ತು ಗಂಡನ ಕಾಲಿಗೆ ನಮಸ್ಕಾರ ಮಾಡಿ ಒಂದು ಅದರದ್ದೇ ಆದಂಥ ಏನೇನು ಪೂಜೆ ಸಲ್ಲಿಸಬೇಕೋ ಎಲ್ಲ ಪೂಜೆನೂ ಭಕ್ತಿಯಿಂದ ಸಲ್ಲಿಸ್ತಾಳೆ. ಇದನ್ನು ಶಿವ ಪಾರ್ವತಿ ನೋಡ್ತಿರ್ತಾರೆ. ಆವಾಗ ಆ ಭಂಡಾರ ಮಾಡಿರ್ತಾಳಲ್ಲ, ಆ ಭಂಡಾರ ಒಡೆಯೋದಕ್ಕೆ ಯಾರಾದರೂ ಒಬ್ಬರು ಬರಬೇಕು. ಸುತ್ತಮುತ್ತ ನೋಡ್ತಾಳೆ, ಪಾಪ ಯಾರೂ ಬರಲ್ಲ. ಅವಳ ಕಷ್ಟ, ಅವಳ ರೋದನೆ ಅಥವಾ ಇದನ್ನೆಲ್ಲ ನೋಡಿಬಿಟ್ಟು ಶಿವನಿಗೆ ತುಂಬಾ ಸಂತೃಪ್ತಿ ಆಗಿಬಿಡುತ್ತೆ. ಆಗ ಭಂಡಾರನ ಒಡೆಯೋದಕ್ಕೆ ಸಾಕ್ಷಾತ್ ಶಿವನೇ ಧರೆಗಿಳಿದು ಬರ್ತಾನೆ, ಹೊಡಿತಾನೆ. ಮತ್ತು ಅವಳ ಗಂಡನಿಗೂ ಕೂಡ ಜೀವ ಬರುತ್ತೆ ಶಿವನ ಕೃಪೆಯಿಂದ. ಆಗ ಶಿವ ವರ ಕೊಡ್ತಾನೆ, ಯಾರು ಈ ಅಮಾವಾಸ್ಯೆ ದಿನ ಗಂಡನ ಪಾದ ಪೂಜೆ ಮಾಡಿ ನನ್ನನ್ನು ಭಕ್ತಿಯಿಂದ ಸ್ಮರಿಸ್ತಾರೋ ಅವ್ರ ದಾಂಪತ್ಯ ಸುಖವಾಗಿರಲಿ, ನೂರಾರು ವರ್ಷ ಮುತ್ತೈದೆಯಾಗಿರಲಿ, ಯಾವಾಗಲೂ ದೀರ್ಘ ಸುಮಂಗಲಿಯಾಗಿರು ಅಂತ ವರ ಕೊಡ್ತಾನೆ. ಆ ಥರ ಇವತ್ತಿನ ದಿನ ಯಾರು ಪೂಜೆನ ಸಲ್ಲಿಸ್ತಾರೋ ಅವರಿಗೆ ಈ ವರ ಸಿದ್ಧಿಯಾಗುತ್ತೆ ಅಂತ ಹೇಳ್ತಾರೆ. ಮದುವೆ ಆಗದೇ ಇರೋ ಹೆಣ್ಮಕ್ಳು ಕೂಡ ಈ ವ್ರತನ ಪಾಲಿಸ್ತಾರೆ. ಅಂದರೆ ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿ ಶಿವ ಪಾರ್ವತಿಗೆ ಭಕ್ತಿನ ಕೈ ಮುಗಿದು ಮುಂಬರೋ ದಿನಗಳಲ್ಲಿ ಒಳ್ಳೆಯ ಹುಡುಗ ಸಿಗಲಿ ಅನ್ನೋ ಥರ, ಅವ್ರ ಜೀವನ ಚೆನ್ನಾಗಿರಲಿ ಅನ್ನೋ ಥರ ಮಾಡಿರ್ತಾರೆ. ಗೊತ್ತು ಜೊತೆಗೆ ಇದರಲ್ಲಿ ತುಂಬ ವಿಶೇಷವಾದದ್ದು ಅಂದರೆ ಯಾವ ಹೂವು ಹಾಕಿದ್ರೂ ಶ್ರೇಷ್ಠ, ಅದರಲ್ಲಿ ತುಂಬ ಶ್ರೇಷ್ಠ ಅಂತ ಅಂದರೆ ತುಂಬೆ ಹೂವು. ತುಂಬೆ ಹೂವನ್ನ ತೊಗೊಬಂದು ಪೂಜೆ ಮಾಡಿದ್ರೆ ಅಷ್ಟು ಧನ್ಯ ಅಂತೆ. ಯಾಕೆ ಅಂದರೆ ಶಿವ ಪಾರ್ವತಿಗೆ ಅದರಲ್ಲಂತೂ ತುಂಬ ಇಷ್ಟ ಅಂತ ಅಂದರೆ ಪಾರ್ವತಿ ದೇವಿಗೆ ತುಂಬೆ ಹೂವು ಅಂದರೆ ತುಂಬ ಇಷ್ಟ. ಅದರಲ್ಲಿ ಎಷ್ಟು ಔಷಧಿ ಗುಣಗಳಿದೆ ಅಲ್ವಾ, ಅದಕ್ಕೆ ಅನಿಸುತ್ತೆ ಯಾವ ಹೂವು ಸಿಕ್ಕಲಿಲ್ಲ ಅಂದ್ರೂ ಅಟ್ಲೀಸ್ಟ್ ತುಂಬೆ ಹೂ ಗಿಡನಾದ್ರೂ ತಲೆ ಕಾಲಿಗೆ ಬಿಡಬಾರ್ದು ಅಂದ್ಬಿಟ್ಟು ಮಡ್ಕೊತಾ ಇದ್ರು ನಮ್ಮ ಹಿರೀಕರು. ಈಗ ಅದೇ ಥರ ತುಂಬೆ ಹೂವಲ್ಲಿ ಏನಕ್ಕೆ ಅಂದರೆ ಶಿವ ಆ್ಯಕ್ಚುಲಿ ಈ ಥರ ಸಮುದ್ರ ಮಂಥನ ಮಾಡ್ತಿರ್ತಾರಲ್ವ, ಆವಾಗ ಹಾಲಾಹಲ ಬರುತ್ತೆ, ಶಿವ ಕುಡಿದು ಬಿಡ್ತಾರೆ ಅದನ್ನು. ಆವಾಗ ಅದು ಗಂಟ್ಲಲ್ಲಿ ಇಳೀತಾ ಇರುತ್ತೆ ಅಲ್ವಾ, ಆ ಟೈಮಲ್ಲಿ ಪಾರ್ವತಿ ದೇವಿ ಬಂದು ತಡೆದು ಗಂಟ್ಲಲ್ಲೇ ಅದು ಉಳ್ಕೊಳ್ಳೋ ಥರ ಮಾಡಿ ಶಿವನ್ನ ಕಾಪಾಡ್ಕೊತಾರೆ. ಆ ಟೈಮಲ್ಲಿ ಶಿವನಿಗೆ ತುಂಬ ಹೇಳೋಕೆ ಅಸಾಧ್ಯ ಆಗದಿರೋಂಥ ಉರಿ, ವೇದನೆ, ನೋವು ಎಲ್ಲ ಸ್ಟಾರ್ಟ್ ಆಗಿಬಿಟ್ಟಿರುತ್ತೆ. ಆವಾಗ ಆ ವೇದನೆಯ ಉರಿ ನೋವನ್ನು ಶಮನ ಮಾಡಿದ್ದು ಈ ತುಂಬೆ ಹೂವು ಅಂತ ಹೇಳ್ತಾರೆ. ತುಂಬೆ ಹೂವನ್ನು ತಿಂದಾಗ ಮತ್ತು ಆ ರಸನ ಕುಡಿದಾಗ ಎಲ್ಲ ರೀತಿ ನೋವು ಉಪಶಮನ ಆಗಿ ಶಿವ ತುಂಬ ಖುಷಿ ಪಡ್ತಾರೆ, ಆರಾಮಾಗಿ ಅನಿಸುತ್ತೆ ಅಂತ. ಆ ಕಾರಣಕ್ಕೋಸ್ಕರ ಯಾವುದೇ ರೀತಿ ನಿಮಗೆ ಸ್ಕಿ ಸ್ಕಿನ್ ಅಲರ್ಜಿನೋ ಬೇರೆ ಥರದ್ದು ಆ ಸೊಪ್ಪನ್ನ ತೆಗೆದ್ಬಿಟ್ಟು ಹಚ್ಚಿದ್ರು ಕೂಡ ಹೋಗುತ್ತೆ ಅಂತ ಹೇಳ್ತಾರೆ. ಹೊಟ್ಟೆ ಗಿಟ್ಟೆ ನೋವು ಬಂತು ಅಂದಾಗಲೂ ಕೂಡ ಆ ಹೂವನ್ನ ತಿನ್ನಿಸ್ತಾರಂತೆ. ಎಷ್ಟು ಮಹತ್ವ ಇದೆ ನೋಡಿ ತುಂಬೆ ಹೂವಿಗೆ. ಎಲ್ಲೇ ಇರಲಿ ಆ ತುಂಬೆ ಹೂವು ಶಿವನಿಗೆ ತುಂಬ ಇಷ್ಟವಾದಂಥ ಹೂವದು. ಇವತ್ತಿನ ದಿನ ಸಿಕ್ಕಿ ಮಾಡಿದ್ರಂತೂ ಸಿಕ್ಕಾಪಟ್ಟೆ ಒಳ್ಳೆಯದು ಅಂತ ಹೇಳ್ತಾರೆ. ನಾನು ಆ್ಯಕ್ಚುಲಿ ಎಲ್ಲ ಹೂಗಿಂತ ಅದನ್ನು ಹುಡ್ಕೊಂಬರೋದಕ್ಕೆ ಅಂತ ಹೋಗಿದ್ದೆ, ನನ್ನ ಪುಣ್ಯಕ್ಕೆ ಸಿಕ್ತು. ಅದರಲ್ಲೇ ಪೂಜೆ ಮಾಡಿದೆ. ಪ್ರತಿ ವರ್ಷ ಮಾಡ್ತೀನಿ. ಕೆಲವು ಸಲ ಹೇಳ್ತಾರೆ ಮದುವೆ ಆಗಿದ್ದೊಂದು ಒಂಬತ್ತು ವರ್ಷ ಕಂಟಿನ್ಯೂಸ್ ಮಾಡಿದ್ರೆ ತುಂಬ ಪುಣ್ಯ ಅಂತ. ಒಂಬತ್ತು ವರ್ಷ ಅಂತಲ್ಲ, ನಮ್ಗೆ ಸಾಧ್ಯವಾದಷ್ಟು ದಿನ, ಎಷ್ಟು ದಿನ ಆಗುತ್ತೋ, ಎಷ್ಟು ವರ್ಷಗಳಾಗುತ್ತೋ ನಮ್ಮ ದಾಂಪತ್ಯ ಹೀಗೆ ಇರಲಿ ಅನ್ನೋ ಥರ ಖಂಡಿತ ನಾನು ಅಲ್ಲಿ ತನಕ ಮಾಡೋದಕ್ಕೆ ಇಷ್ಟಪಡ್ತೀನಿ. ಯಾಕೆ ಅಂತ ಅಂದರೆ ಅವರಿಂದನೇ ನಾವು ಅವರಿಂದನೇ ನಾವು ಬದುಕು ಕಟ್ಕೊಂಡಿರ್ತೀವಲ್ವ, ಸಂಗಾತಿ ಅವ್ರು ಹೆಂಗೆ ಇರಲಿ ಹೇಗೆ ಇರಲಿ ಅವ್ರನ್ನ ಕೈ ಹಿಡ್ದಿರ್ತೀವಿ. ಜೀವನ ನಮ್ಮ ಜೀವ ಎರಡು ಇರೋ ತನಕ ಜೊತೆ ಜೊತೆಲೇ ಹೋಗಬೇಕು. ನನ್ನ ಆಸೆ ಕೂಡ ಅದು.
ಯಾಕೆ ಅಂತ ಅಂದರೆ ಏನೇ ಕಷ್ಟ ಬರ್ಬೋದು ಫ್ರೆಂಡ್ಸ್, ಆ ಕಷ್ಟ ನೀರಿನ ಥರ ಹರಿಯೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಒಂದಲ್ಲ ಒಂದಿನ ದಡ ಸೇರಲೇಬೇಕಲ್ವ, ಆಗ ನಮಗೆ ಸುಖ ಅನ್ನೋದು ಸಿಕ್ಕೇ ಸಿಗುತ್ತೆ. ಕಷ್ಟ ಕ್ಷಣಿಕ, ಯಾವಾಗಲೂ ಒಂದೇ ಥರ ಇರಲ್ಲ. ಎಲ್ಲ ಮನುಷ್ಯನಿಗೂ ಅವ್ರದ್ದೇ ಆದಂಥ ಒಂದು ಟೈಮ್ ಬರುತ್ತೆ. ಆ ಟೈಮ್ಗೋಸ್ಕರ ನಾವು ಪೇಷನ್ಸ್ ಇಟ್ಕೊಂಡು ಕಾಯಬೇಕು ಅಷ್ಟೇ. ನನಗಂತೂ ಆ ಟೈಮ್ನ ಕಾಯ್ತಾ ಇರ್ತೀನಿ ಪ್ರತಿ ಸಲ. ಜೀವನದಲ್ಲಿ ಬೇಗ ಮದುವೆ ಆಗೋಯ್ತು, ಏನೋ ಒಂದು ಇದಾಗೋಯ್ತು, ಏನೇನೋ ಸ್ಯಾಕ್ರಿಫೈಸ್ ಮಾಡ್ತಾಯಿದ್ದೀನಿ ಅಂತ ಸಮ್ಟೈಮ್ಸ್ ಫೀಲ್ ಆದರೂ ಕೂಡ ನನ್ನ ಗಂಡ ನನ್ನ ಜೊತೇಲಿದ್ದಾರಲ್ಲ, ನನಗೆ ಅದೇ ಒಂದು ಖುಷಿ ಅಂದ್ಕೊತಿರ್ತಾರೆ. ಒಂದೊಂದು ಸಲ ನಾವು ಜಗಳಗಳೆಲ್ಲ ಮಾಡ್ಕೊತಿರ್ತೀವಿ. ಆದ್ರೂ ಇಬ್ರಿಗೂ ಅಷ್ಟೇ, ಇಬ್ರಿಗೂ ಒಬ್ರಿಗೊಬ್ರು ಯಾವತ್ತೂ ಬಿಟ್ಕೊಡೋಕೆ ಹೋಗಲ್ಲ. ಎಲ್ಲೇ ಇದ್ರೂ ಅವರು ಪ್ರತಿ ಸಲವೂ ನನ್ನ ನನ್ನ ಬಗ್ಗೆ ಚಿಂತೆ ಮಾಡಿದ್ರೆ ನನಗೂ ಅಷ್ಟೇ, ನಾನು ಬೇರೆ ಕಡೆಗೆ ಹೋಗಿದ್ರು ಕೂಡ ಅವ್ರ ಬಗ್ಗೆ ಒಂದು ಕನ್ಸರ್ನ್ ಇದ್ದೇ ಇರುತ್ತೆ. ವಯಸ್ಸಾಗ್ತಾ ಆಗ್ತಾ ಹೇಗೆ ಗೊತ್ತಾ, ನಮ್ಮ ಮೇಲೆ ಮಕ್ಕಳಿಗಿಂತ ಜಾಸ್ತಿ ನಾವು ಅವ್ರ ಮೇಲೆ ಮಕ್ಳ ಥರ ಆಗಿಬಿಟ್ಟಿರ್ತೀವಿ ನಾವು ನಾವೇ. ಆವಾಗ ಒಂದು ಸಂಗಾತಿ ಅವಶ್ಯಕತೆ ಇದ್ದೇ ಇರುತ್ತೆ. ನಾವೆಲ್ಲೋಗಲಿ ಸಮಾಜಕ್ಕೋಸ್ಕರ ಅಂತಲೇ ಅಲ್ಲ, ನಮಗೆ ಅಂತ ಆದಂಥ ಒಂದು ಜೀವ ಮಿಡಿತಾ ಇರಬೇಕು. ನಮ್ಮ ಮನೆಯವ್ರು ಬಂದ್ರಾ, ಇಷ್ಟು ಲೇಟ್ ಆಯಿತು ಇನ್ನೂ ಬಂದಿಲ್ಲ, ಅದೇ ಅಲ್ವಾ ಪ್ರೀತಿ ಅಂದರೆ. ಅದೊಂಥರ ಬಿಡಿಸಲಾರದ ಬಂಧ. ಈ ಬಂಧ ಯಾವಾಗ್ಲೂ ಖುಷಿಯಾಗಿತ್ತು ಅಂದರೆ ನಾವೆಲ್ಲೇ ಹೋದರೂ ಕೆಲಸ ಮಾಡೋದಕ್ಕೂ ನೆಮ್ಮದಿ ಇರುತ್ತೆ. ಮನೇಲೇ ಕಿತ್ತಾಟ, ಜಗಳ, ಮಾನಸಿಕವಾಗಿ ಕುಗ್ಗೋಗ್ತೀವಿ ಅಲ್ವಾ. ಯಾವಾಗ ನೋಡಿದ್ರೂ ಜಗಳ ಮಾಡಿಕೊಂಡು, ಯಾವಾಗ ನೋಡಿದ್ರೂ ಏನೋ ಒಂದು ಮನಸ್ತಾಪ ಇಟ್ಕೊಂಡಿದ್ರೆ ನೆಮ್ಮದಿ ಎಲ್ಲಿ ಸಿಗುತ್ತೆ ಹೇಳಿ? ನಮ್ಮ ಮನೆಯವ್ರಿಗೂ ಅಷ್ಟೇ, ನಾವೇನು ಜಗಳ ಮಾಡಿದ್ರೂ ಅದೊಂದು ಐದು ನಿಮಿಷ ಅಷ್ಟೇ, ನಾವು ಅದನ್ನು ಮರೆತುಬಿಟ್ಟು ಮುಂದೆ ಹೋಗ್ತಾ ಇರ್ತೀವಿ ಹೊರತು ಅದನ್ನೇ ಕಂಟಿನ್ಯೂ ಮಾಡ್ಕೊಂಡು ಕೂತ್ಕೊಳ್ಳಲ್ಲ. ನಾನು ಇದೇ ವಿಚಾರ ಅಂತೆಲ್ಲ ಖುಷಿ ಯಾವ ವಿಚಾರಗಳನ್ನೂ ಅಷ್ಟೇ ತುಂಬ ಡೀಪಾಗಿ ನಾನು ಅದನ್ನು ಥಿಂಕ್ ಮಾಡ್ಕೊಂಡು ಕೂತ್ಕೊಳ್ಳಲ್ಲ. ಯಾಕೆಂದರೆ ಬೇರೆ ವಿಚಾರಗಳಿಗೆ ಅವಕಾಶನೇ ಕೊಡಲ್ಲ, ಕೊಡೋಕ್ಕಾಗಲ್ಲ ಅಲ್ವಾ. ನನ್ನ ಮಕ್ಳುಗಳಿಗಾದರೂ ಅಷ್ಟೇ ನಾನು ಹೇಳೋದು, ಓದಬೇಕು, ಓದಿನ ಜೊತೆ ಕೆಲವೊಂದು ಸಂಸ್ಕಾರಗಳನ್ನು ಕಲಿಬೇಕು. ನನಗಿದೆಲ್ಲ ತುಂಬ ಇಷ್ಟ. ನೋಡಬೇಕು ಮಕ್ಕಳೆಲ್ಲ ಹೆಂಗೆ ಮಾಡ್ತಾರೆ ಅಂತ. ತಂದೆ ತಾಯಿ ಯಾವ ಮಕ್ಕಳೂ ಹಾಳಾಗಲಿ ಅಂತ ಬಯಸಲ್ಲಲ್ವ, ಅವರು ನಮಗಿಂತ ಚೆನ್ನಾಗಿರಲಿ ಅಂತಲೇ ಪ್ರತಿಯೊಬ್ಬರೂ ಬಯಸೋದು. ನಾನು ಇವತ್ತಿನ ದಿನ ಎಲ್ಲ ಚೆನ್ನಾಗಿ ಹೋಯಿತು. ಜೊತೆ ಕೆಲವೊಂದು ಫೋಟೋಸು, ಕೆಲವೊಂದು ವೀಡಿಯೋಸು, ಊಟ ಎಲ್ಲ ಅಡುಗೆ ಮಾಡಿಬಿಟ್ಟು ಸ್ವಲ್ಪ ಸ್ವೀಟು ಕೂಡ ಮಾಡಿದ್ದೆ. ನಮ್ಮ ಮಕ್ಕಳು ತಿನ್ನೋದು ತುಂಬ ಲೇಜಿ. ಊಟ ಮಾಡಿಕೊಂಡು ಮಲ್ಕೊಳ್ಳೋಷ್ಟರಲ್ಲಿ ಇವತ್ತಿನ ದಿನ ಚೆನ್ನಾಗಾಗ್ಬೋದು ಚೆನ್ನಾಗಾಗ್ಬೋದು ಅಂತ ಅಂದ್ಕೊಂಡಿದ್ದೆ, ಚೆನ್ನಾಗೂ ಕೂಡ ಹೋಯಿತು. ಈ ವ್ರತದ ಮಹಿಮೆ ಇಷ್ಟು. ಅದಾದಮೇಲೆ ನನಗೆ ನೆನಪಾಗ್ತಿದ್ದು ಒಂದೇ, ನಮ್ಮ ಮನೇಲೂ ಕೂಡ ಅಷ್ಟೇ, ನಮ್ಮ ತಂದೆ ತಾಯಿ ಅವ್ರು ಏನೇ ಜಗಳ ಮಾಡಿಕೊಂಡ್ರು, ಅವ್ರು ಏನೇ ಇದು ಮಾಡಿಕೊಂಡ್ರು ಒಬ್ರಿಗೊಬ್ರು ಇವತ್ತಿಗೂ ಕೂಡ ಅವರು ಸ್ಟ್ಯಾಂಡ್ ಆಗಿದ್ದಾರೆ. ಅವರೇ ಒಂಥರ ಇನ್ಸ್ಪಿರೇಷನ್ ಅಂತ ಅನ್ಬೋದು. ಯಾವುದೇ ಕಾರಣಕ್ಕೂ ಮಕ್ಕಳು ಬಂದಾಗಲೂ ಅವ್ರವ್ರ ಲೈಫು ಅವ್ರವ್ರದ್ದು ಅಂತ ನೋಡ್ಕೊತಿರ್ತೀವಿ ಅಲ್ವಾ. ಬಟ್ ಗಟ್ ಗಂಡ ಹೆಂಡತಿ ನಂಟು ಹೇಗಿರುತ್ತೆ ಹೇಳಿ? ನಾವಿರೋ ತನಕ ನಮ್ಮ ಜೊತೆ ಜೊತೆಯಾಗಿ ಹೆಜ್ಜೆ ಹಾಕೊಂಡು ಬರ್ತಾರೆ. ಸೊ ಸಂಗಾತಿ ಜೊತೆ ಯಾವತ್ತೂ ಚೆನ್ನಾಗಿರಿ, ಎಲ್ಲ ಅಷ್ಟೇ. ಜಗಳ ಬಂದರೂ ಕೂಡ ಒಬ್ಬರು ಜೋರಿದ್ದರೆ ಒಬ್ಬರು ಸ್ವಲ್ಪ ಆ ಸಮಯಕ್ಕೆ ಅಡ್ಜಸ್ಟ್ ಮಾಡ್ಕೊಂಬಿಡಿ, ಅದು ಹೊರ್ಟೋಗ್ಬಿಡುತ್ತೆ. ನಾವು ಕೂಡ ಮಾಡೋದಿಷ್ಟೇ, ಎಲ್ಲರೂ ನಗ್ನಗ್ತಾ ಚೆನ್ನಾಗಿದ್ದಷ್ಟು ಖುಷಿ ಜಾಸ್ತಿ ಇರುತ್ತೆ ಅಲ್ವಾ. ಈ ಮತ್ತು ಹೇಗೆ ಬರ್ತಿದೆ ನನ್ನ ಲಾಗೆಲ್ಲ ಕಮೆಂಟ್ಸ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಸಿ. ನೀವು ಕಮೆಂಟ್ ಮಾಡೋದೇ ನಮಗೊಂಥರ ಸ್ಫೂರ್ತಿ ಅಲ್ವಾ. ನೀವೇನಾದರೂ ಮಾಡಿದ್ರೆ ಅಟ್ಲೀಸ್ಟ್ ಏನು ಹಿಂಗೆ ಬರ್ತಿದೆ, ಹೇಗೆ ಬರ್ತಿದೆ ಅಂತ ಹೇಳಿದ್ರೆ ನನಗೂ ಖುಷಿ ಆಗುತ್ತೆ ಬೇರೆ ಥರ ಏನಾದರೂ ಮಾಡೋಕ್ಕೆ. ಇದು ನನ್ನ ಪರ್ಸ್ನಲ್ ಲೈಫ್ದೇ, ಬಟ್ ಇದೊಂಥರ ನನಗೆ ಇಷ್ಟ. ಯಾವಾಗಾದ್ರೂ ನೋಡಿದ್ರೂ ಕೂಡ ನಾವೀಗೆಲ್ಲ ಮಾಡಿದ್ವಾ ಅಂತ ಫೀಲ್ ಆಗುತ್ತೆ ನನಗೆ. ಇದೊಂಥರ ನನ್ನ ಜರ್ನಿ ಏನೋ ಈ ಥರ ಡಾಕ್ಯುಮೆಂಟ್ ಥರ ಮಾಡಿಟ್ಕೊಳ್ಳೋಣ ಅಂತ. ಏನು ಹೇಳ್ತೀರಾ ಫ್ರೆಂಡ್ಸ್? ನಿಮ್ಮ ಮನೇಲಿ ನೀವು ಹೇಗಿರ್ತೀರಾ? ನಿಮ್ಮ ಮನೇಲಿ ಯಾವ ಥರ ಈ ಥರ ಹಬ್ಬಗಳನ್ನ ಬೇರೆ ಬೇರೆ ಥರ ಸೆಲೆಬ್ರೇಟ್ ಮಾಡ್ತೀರಾ? ಕಮೆಂಟ್ ಮಾಡಿ, ಓಕೆನಾ? ಬಾಯ್.